ಆ ವಿಷಯ ಬೆಳೆಸೋಕ್ಕಿಂತ ಮುಂಚಿತವಾಗಿ ಅಪ್ಪ ಒಂದು ಮಾತು ಹೇಳಿದ.
ಏನ್ ಹೇಳಿದ್ರ ಅಪ್ಪವರು?
ಏನ್ ಹೇಳ್ತಾರಪ್ಪ ಅಂತಂದ್ರ, ಮಗಳಿಗೊಂದು ಬುದ್ಧಿ ಮಾತನ್ನ ಹೇಳ್ತೀನಂತ ತಿಳ್ಕೊಂಡ ಆ ಗಂಡನ ಮನೆಯೊಳಗ ಉತ್ತಮ ರೀತಿಯಾಗಿ ನಡಿಬೇಕು.
ಹಾ ಹಾ ಹಾ
ನಾಳೆ ಇಲ್ಲ ಇವತ್ತು ಏನಪ್ಪಾ ಅಂತಂದ್ರ ನಿನ್ನ ಹೆಣ ಹಂಪು ಹರಿದು ಬಿಡ್ತೀನಿ ಅಂತಕ್ಕಂಥ ಮಾತು ಗಂಡನ ಮನೆಗೆ ಕಳಿಸ್ತೀನಿ ಅಂತೇಳಿ ಅಪ್ಪ ಹೇಳಿದವ.
ಹಾ ಹಾ ಹೇಳ್ಯಾರಲ್ಲ ಅಪ್ಪ.
ಅಲ್ರಿ ಅಪ್ಪಾಜಿ ಅವ್ರ, ನಿಮ್ಮ ನೀವು ಸತ್ತಾಗ ನಿಮ್ಮ ಹೆಣ ಶೃಂಗಾರ ಮಾಡಿ ಅಳಕಿನೇ ನಾನು ಅದೀನಿ.
ಹಾ
ಅಲ್ಲ, ನನಕ್ಕಿಂತ ಮೊದಲೇ ನೀವು ಹೆಣ ಶೃಂಗಾರ ಮಾಡ್ತೀನಲ್ಲಕತ್ತೀರ, ನಿಮಗ ನಾ ಹೆಂಗ ಬಿಡ್ತೀನಿ ಇವತ್ತಿನ ದಿವಸ?
ಏ ಹೊಟ್ಟೆ ಬಿಡ್ಬೇಡ
ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳ್ಯಾರಿವ ಮಾತ?
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ,
ಹೌದು, ಹ ನಿಮ್ಮ ದಾನ,
ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕೂನಿಗಳನ್ನ ನಾ ಏನೆಂದು ಕಾಣ ರಾಮನಾಥ ರಾಮನಾಥ ಅಂತಕ್ಕಂಥ ಮಾತ
ಹ ಯಾರು ಹೇಳ್ಯಾರಿವ ಮಾತ?
ಹನ್ನೆರಡನೇ ಶತಮಾನದೊಳಗ ಜೇಡರ ದಾಸಿಮಯ್ಯನವರು ಈ ಮಾತು ಹೇಳ್ಯಾರ.
ಹೌದೌದಲ್ಲ,
ಇನ್ನೊಂದು ಕಡೆ ಸರ್ವಜ್ಞ ಕವಿಗಳನ್ನ ಮಾತು ಹೇಳ್ಯಾರ.
ಏನಂತ ಹೇಳ್ಯಾರಿವ ಮಾತ?
ಸಜ್ಜನರ ಸಂಘವಿದು ಹೆಜ್ಜೆಯನ್ನು ಸವಿದಂತೆ, ಸಜ್ಜನರ ಸಂಘವಿದು ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘವಿದು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂತಕ್ಕಂಥ ಮಾತು ಹೇಳ್ಯಾರ ಅವರು.
ಹೌದು, ಹಾ ಹೇಳ್ಯಾರಿವ ಮಾತು. ಇದೇ ಮಾತು ಯಾಕ
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ ತಮ್ಮ,
ಯಾಕೆ ಹೇಳ್ಯಾರಿವ ಮಾತ?
ಆ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ ಮೊದಲ ಸಜ್ಜನರ ಸಂಘ, ಒಳ್ಳೆಯವರ ಜೋಡಿ ಸಂಘ, ಒಳ್ಳೆಯ ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳ ಜೋಡಿ ಸಂಘ ಮಾಡಬೇಕಾಗ್ಯದ.
ಹೌದು, ಹಾ ಏ ಮಾಡ್ರಲ್ಲ,
ಅಂಥವ್ರ ಜೋಡಿ ಸಂಘ ಮಾಡಿದ್ರ
ಏನ್ ಸಿಗ್ತದಿವ ಲಾಭ?
ಎರಡು ಮಾತುಗಳು ಸಿಗುತ್ತಾವು, ಎರಡು ಒಳ್ಳೆಯ ಹಿತ ನುಡಿಗಳು ಸಿಗುತ್ತಾವು.
ಹ
ಅದೇ ದುರ್ಜನರ ಸಂಘ ಮಾಡಿದ್ರ ಏನಾಗ್ತದ?
ಏನ್ ಸಿಗ್ತದವ ಅಲ್ಲಿ?
ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗಾಗ್ತದ.
ಕಲ್ಲು ತಿಂದು ಹಲ್ಲು ಮುರ್ಕೊಂಡಂಗ ಆಗ್ತದ.
ಆ ಬಂಗಾರ ಕಣಿ ಆಗೋದು ಬಿಟ್ಟು ಬಚ್ಚಲ ಕುಣಿ ಆಗೋದಾಗ್ತದ.
ಹಂಗೇನ್ ಆಗೋದು ಬೇಡ.
ಅಂತ ಕೆಲಸ ಇವತ್ತಿನ ಆಗಿರಬಾರದು.
ಹೌದ್
ಯಾಕಪ್ಪ ಅಂತಂದ್ರೆ ಈ ಉಮರಾಣಿ ಗ್ರಾಮ ಮೊದಲು ಇಂಡಿ ತಾಲೂಕ, ಈಗ ನೂತನ ಚಡಚಣ ತಾಲೂಕ.
ಹೌದೌದಲ್ಲ,
ಈ ಇಂಡಿ ತಾಲೂಕಪ್ಪ ಅಂತಂದ್ರ ಸಾಮಾನ್ಯವಾದಂತ ತಾಲೂಕಲ್ಲ.
ಯಾಕಿವ?
ಈ ತಾಲೂಕಪ್ಪ ಅಂತಂದ್ರ ಹಾಲು ಮತ್ತದ ಸಿದ್ಧರು ಸಿದ್ಧಾಟಿ ವಿಷಯಗಳನ್ನ ಅರಿತು ಕುಡಿದಿರ್ತಕ್ಕಂಥ ಜಾಗ ಐತಿ, ಹೊತ್ತು ಮೆರೆಸಿರ್ತಕ್ಕಂಥ ಕಲಾವಂತರ ತಾಲೂಕು ಇದು ಐತಿ.
ಹಾ ಹೌದೌದಲ್ಲ,
ಇಂಥ ಜಾಗದೊಳಗ ಬಂದು ನಾವು
ಹಾಡ್ಲಕತ್ತೀವಂದ್ರ
ಹಾಡ್ಲಕತ್ತೀವಪ್ಪ ಅಂತಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಹೌದೌದು,
ಇಂಥ ಜಾಗದೊಳಗ ಬಂದು ಹೂ ಮಾರುವಂತ ಜಾಗಿನೊಳಗ
ಹುಲ್ಲು ಮಾರುದಾಗಬಾರ್ದು ಇಲ್ಲಿ.
ಹುಲ್ಲು ಮಾರುವಂತ ಕೆಲಸ ನಮ್ಮದಾಗಿರಬಾರದು.
ಇವತ್ತಿನ ದಿವಸ ನನ್ನ ತಂದೆ ಬಳಗು ಬಹಳ ಚಂದ ಕೂಡ್ಯಾದ, ಅಲ್ಲಿ ಗುಡಿ ಒಳಗ ತಾಯಿ ಬಳಗು ಬಹಳ ಚಂದ ಕೂಡ್ಯಾದ.
ಏ ಕುಡಿಯಾರ್ಲ.
ಆ ಒಳ್ಳೆಯ ಮಾತುಗಳು ಇವತ್ತಿನ ದಿವಸ ಮಾತಾಡ್ಕೊತ ಹೋಗಬೇಕಾಗ್ಯದ.
ಹೌದು.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರ ತಂದೆ ಬಳಗದವರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿದರು ಅವರು.
ಹಾ, ಏನೇನ್ ಮಾಡಿದ್ರವ? ಹಾ, ಏನೇನ್ ಮಾತಾಡಿದ್ರು?
ಆ ಏನೇನು ಮಾತಾಡಿದ್ರು, ಹೆಂಗ ಮಾತಾಡಿದ್ರು, ಆ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನಮ್ಮ ಹಾಲು ಮತ ಅಂತಕ್ಕಂಥದ್ದು ಎಲ್ಲಿದಿಂದ ಬೆಳ್ಕೊತ ಬಂತ ತಮ್ಮ?
ಹಾ, ಎಲ್ಲಿ ಹಿಡ್ಕೊಂಡು
ಯಾವ ಪಾರ್ವತಿ ಪರಮೇಶ್ವರ ಇವರ ಸಂಚಾರಕ್ಕಾಗಿ ಗಂಡು ಮೆಟ್ಟದ ನೆಲ ಪುಂಡ ಭೂಮಿ ಜಾಗೃತ ಪೂರ್ವ ಪಟ್ಟಣಕ್ಕೆ ಬಂದಕೊಂಡ್ರು.
ಎಲ್ಲಿ ಬಂದು ಹಿಡ್ಕೊಂಡ್ರು? ಹಾ ಹಾ,
ಪಾರ್ವತ ದೇವಿ ತನ್ನ ಮಕ್ಕಳು ಷಣ್ಮುಖ ಗಣಪತಿ ನನ್ನ ಕೈಲಾಸ ಬಿಟ್ಟು ಬಂದಿದಳು.
ಹೌದೌದಲ್ಲ.
ಅವಾಗ ಮಕ್ಕಳ ನೆನಪಾಗಿ ಎದಿ ಹಾಲ ಧರಣಿಗೆ ಬಿದ್ದಾಗ ಪಾರ್ವತ ದೇವಿ ವಿಚಾರ ಮಾಡ್ತಾಳೆ, ಬಿದ್ದಿರ್ತಕ್ಕಂಥ ಹಾಲು ವ್ಯರ್ಥ ಮಾಡಬಾರ್ದ, ನಾಶ ಮಾಡಬಾರ್ದು ಅದು ತಿಳ್ಕೊಂಡ ಅದೇ ಜಾಗೃತ ಪೂರ್ವ ಭೂಮಿ ಒಳಗಿನ ಮಣ್ಣು ತಗೊಂಡ ಹಾಲಿನೊಳಗ ಕಲಸಿ ಎರಡು ಗೊಂಬೆಗಳನ್ನ ತಯಾರು ಮಾಡ್ತಾಳ.
ಏನಂತ ಹೇಳಿ ಏನ್ ಮಾಡಿದ್ರವ? ಎರಡ ಹಾ ಹಾ,
ಬಲಕಿನ ಎದಿ ಹಾಲಿಂದ ತಯಾರು ಮಾಡಿರ್ತಕ್ಕಂಥ ಗೊಂಬೆಗೆ ಮುದ್ದಪ್ಪದ ಹೆಸರಿಟ್ರು.
ಹೌದೌದಲ್ಲ.
ಎಡಕಿನ ಎದಿ ಹಾಲಿಂದ ತಯಾರು ಮಾಡಿರ್ತಕ್ಕಂಥ ಗೊಂಬೆಗೆ ಮುದ್ದವ್ವ ಅಂತ ಹೆಸರಿಟ್ರು.
ಹಾ ಹಾ,
ಹಿಂಗ ಮುದ್ದಾಯಿ ಮುದ್ದುಗೊಂಡಾಗ ಆದಿಗೊಂಡ ಮಗ, ಆದಿಗೊಂಡಾಗ ಆರು ಮಂದಿ ಮಕ್ಕಳು.
ಆದಿಗೊಂಡಗ ಅವ್ರ ಯಾರವ?
ಆಯಿಗೊಂಡ, ಪಾಯಿಗೊಂಡ, ಅಮರುಗೊಂಡ, ತುಮರುಗೊಂಡ, ಬೀರಗೊಂಡ, ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಹಾ ಹಾ, ಪದಮಗೊಂಡಗ
ಪದಮಗೊಂಡಗ ಎಂಬತ್ನಾಲ್ಕು ಮಂದಿ ಮಕ್ಕಳು, ನಲವತ್ತೆರಡು ಮಂದಿ ಹೆಣ್ಣು ಮಕ್ಕಳು, ನಲವತ್ತೆರಡು ಮಂದಿ ಗಂಡು ಮಕ್ಕಳು.
ಅವ್ರ ಯಾರು? ಹೌದು.
ನಡುವಿನವ ದೇವರಾಜ.
ಹಾ ಹಾ,
ದೇವರಾಜನ ಹೊಟ್ಟಿದೆ ದುಪ್ಪಕರಯ್ಯ, ದಿಪ್ಪಕರಯ್ಯ, ಆಲಕರಯ್ಯ, ಪಾಲಕರಯ್ಯ, ಆನಕರಯ್ಯ, ಚಾಣಕರಯ್ಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಯ್ಯ, ತುಕ್ಕಪ್ರಾಯ, ಕೊನೆಯದಾಗಿ ಜಕ್ಕರಾಯ ಮಾಳಿಂಗರಯ್ಯ.
ಹಾ, ಹೌದೌದಲ್ಲ.
ಮಾಳಿಂಗರಯ್ಯ ನಾಲ್ಕು ಮಂದಿ ಮಕ್ಕಳ ತಮ್ಮ.
ಅವ್ರ ಯಾರವ?
ಹಿರಿಮಗ ರೆಬ್ಬರಯ್ಯ, ಬೀರಮುತ್ಯ, ಸೋಮುತ್ಯ, ಕನ್ನಮುತ್ಯ, ಜಗ್ಗಿನ ಬುಳ್ಳಪ್ಪ, ಹೊನ್ನ ಹುಟ್ಟಿಗಿ ಯಂಕಣಗೌಡ್ರ ಮಗ, ಶಿವಲಿಂಗಮ್ಮನ ಮಗ.
ಸಾಕಿದ ಮಗ ತಾಯಿ. ಹೌದು
ಅದಕ್ಕೆ ಇರ್ಲಿ, ಮತ್ತೆ ಮುಂದಿನ ಸಂಧಿಗೆ ಇದರ ಮಾತುಗಳ ಮುಂದೆ ಹೇಳ್ಕೊತ ಹೋಗೋದದ.
ಹೌದು
ಈಗ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೊಜ್ಜಾಗಲಾರ್ದಂಗ ಸ್ವಲ್ಪ ನಾವು ಅಪ್ಪನ ಕಡೆ ಹೋಗೋದ.
ಹೌದು. ಏ ಹೋರ್ಲ್ಯಾ,
ಆ ಹಾದಿ ಸನ್ನಿನೊಳಗ ಎಲ್ಲಾ ದೈವದ ಅಪ್ಪನೇನ ತಗೊಂಡ ಆ ಒಂದು ಸಂವಾದ ಚರ್ಚಾ ರೂಪದೊಳಗ ಒಂದು ವಿಷಯ ಇಟ್ಟಾರ ಅವರು.
ಏನು ಏನಿಟ್ಟಾರಿವ ವಿಷಯ?
ವಿಷಯ ಏನಿಟ್ಟಾರಪ್ಪ ಅಂತಂದ್ರ, ಜಗತ್ತದೊಳಗಿನ ಪರಿಸ್ಥಿತಿ ಶ್ರೇಷ್ಠ ಏನ ಮನಸ್ಥಿತಿ ಶ್ರೇಷ್ಠ ಅಂತೇಳಿ ವಿಷಯ ಇಟ್ಟಾರ.
ಏನು? ಹೌದು.
ಆ ಇದ್ರೊಳಗ ನಾವ್ ಯಾವ್ದು ಹಿಡ್ಕೊಳ್ಳೋದದ?
ಯಾವಾಗ ಹಿಡ್ಕೋತೇವ ನೀ?
ಯಾವ್ದಿರ್ಲಿ ನಮ್ಮ ಪಾಲಿಗೆ.
ನಾವು ಕಬ್ಬಿನೆಲ್ಲ ಹಿಡ್ರಿರ್ತೀನಿ ಸೊಮ್ಮ.
ಏಯ್, ಕಬ್ಬಿನೆಲ್ಲ ತಗೊಂಡು ಎರಿ ಹೊಲ ತಗೊಂಡು ಅದ್ರಾಗೆ ಮತ್ತೆ ಬೆಳೆ ತೆಗಿಯೋಕ್ ಮಾಡೀನಿ.
ಹಾ ಹಾ, ನೀರೆಲ್ಲ ಹೊಳೆಯಾಗ ಆ ಕಡೆ ಮಡ್ಯಾಗ ಏನದು ಏನಿಲ್ಲ.
ಹಂಗ ಮಾಡೋದಿಲ್ಲ.
ಹೌದು.
ಎರಿ ಹೊಲನೇ ಅವ್ರ ಪಾಲಿಗಿರ್ಲಿ, ಮಡ್ಡಿ ಹೊಲನೇ ನಮ್ಮ ಪಾಲಿಗಿರ್ಲಿ.
ಹಾ, ಇರ್ಲಿ ಇರ್ಲಿ.
ಇವತ್ತಿನ ದಿವಸ ಒಂದು ಕಡ್ಡಿ ಇದ್ದುದು ಬಂಗಾರ ಕಡ್ಡಿ ಮಾಡಿ ತೋರಿಸ್ಬೇಕಾಗ್ಯದ ನಾವು.
ಹಾ,
ನಮ್ಮ ಪಾಲಿಗೆ ಯಾವ ಇರ್ಲಿಪ್ಪ ಅಂತಂದ್ರ ಪರಿಸ್ಥಿತಿಕ್ಕಿಂತ ಮನಸ್ಥಿತಿನೇ ಬಹಳ ಶ್ರೇಷ್ಠ.
ಹೆಂಗದವ ಶ್ರೇಷ್ಠ?
ಆ ವಿಷಯ ಬೆಳೆಸೋಕ್ಕಿಂತ ಮುಂಚಿತವಾಗಿ ಅಪ್ಪ ಒಂದು ಮಾತು ಹೇಳಿದವ.
ಏನ್ ಹೇಳಿದ್ರ ಅಪ್ಪವರು?
ಏನ್ ಹೇಳ್ತಾರಪ್ಪ ಅಂತಂದ್ರ, ಮಗಳಿಗೊಂದು ಬುದ್ಧಿ ಮಾತನ್ನ ಹೇಳ್ತೀನಂತ ತಿಳ್ಕೊಂಡ ಆ ಗಂಡನ ಮನೆಯೊಳಗ ಉತ್ತಮ ರೀತಿಯಾಗಿ ನಡಿಬೇಕು.
ಹಾ ಹಾ ಹಾ
ನಾಳೆ ಇಲ್ಲ ಇವತ್ತು ಏನಪ್ಪಾ ಅಂತಂದ್ರ ನಿನ್ನ ಹೆಣ ಹಂಪು ಹರಿದು ಬಿಡ್ತೀನಿ ಅಂತಕ್ಕಂಥ ಮಾತು ಗಂಡನ ಮನೆಗೆ ಕಳಿಸ್ತೀನಿ ಅಂತೇಳಿ ಅಪ್ಪ ಹೇಳಿದವ.
ಹಾ ಹಾ ಹೇಳ್ಯಾರಲ್ಲ ಅಪ್ಪ.
ಅಲ್ರಿ ಅಪ್ಪಾಜಿ ಅವ್ರ, ನಿಮ್ಮ ನೀವು ಸತ್ತಾಗ ನಿಮ್ಮ ಹೆಣ ಶೃಂಗಾರ ಮಾಡಿ ಅಳಕಿನೇ ನಾನದೀನಿ.
ಹಾ
ಅಲ್ಲ, ನನಕ್ಕಿಂತ ಮೊದಲೇ ನೀವು ಹೆಣ ಶೃಂಗಾರ ಮಾಡ್ತೀನಲ್ಲಕತ್ತೀರ, ನಿಮಗ ನಾ ಹೆಂಗ ಬಿಡ್ತೀನಿ ಇವತ್ತಿನ ದಿವಸ?
ಏ ಹೊಟ್ಟೆ ಬಿಡ್ಬೇಡ್ರಿ, ಕಟ್ಟಿ ಹಾಕ್ರಿ ಕೊಂಬಿಗೆ.
ನೀವು ಎಲ್ಲರೇ ಮನ್ಯಾಗ ಅಣ್ಣಗಳ ಮಾತು ಕೇಳಿ ಮಾತಾಡಕತ್ತೀನಂದ್ರ ನಡೀದಿಲ್ಲ.
ಹಾ
ಅಣಗೋಳ ಕೆಲಸ ನಿಮಗೆ ಏನಪ್ಪಾ ಅಂತಂದ್ರ ನಡೀದಿಲ್ಲ. ಮುಂದೆ ನೀವು ಸತ್ರಪ್ಪ ಅಂತಂದ್ರ ನಿಮ್ಮ ಹೆಣ ಶೃಂಗಾರ ಮಾಡಕ್ಕೆ ಮಗಳನೇ ಅದಾಳ.
ಹೌದು, ಇದು ವಿಚಾರ ಇರ್ಲಿ.
ತಲೆಯಾಗಿಟ್ಟು ಮಾತಾಡಿ, ಅದಕ್ಕೆ ಇರಲಿ.
ಹೌದು. ಹಾ
ಮುಂದಿನ ಸಂದಿಗೆ ನಮ್ಮ ಅಪ್ಪಾಜಿ ಅವ್ರು ಮಾತಾಡ್ತಾರ.
ಹೌದು.
ಆ ಪರಿಸ್ಥಿತಿಕ್ಕಿಂತ ಮನಸ್ಥಿತಿನೇ ಹೆಂಗ ಶ್ರೇಷ್ಠ ಐತಿಪ್ಪ ಅಂತಂದ್ರ,
ಹೆಂಗ್ರಿವ ಮಾತಾ?
ಆ ಎಂಥದೇ ಪರಿಸ್ಥಿತಿ ಬರಲಿ, ಅದಕ್ಕಾಗಿ ಕವಿಗಳು ಹೇಳ್ಯಾರ ಅವರು, ಪರಿಸ್ಥಿತಿ ಎಂಥದೇ ಬರ್ಲಿಕ್ಕರೆ ನಮ್ಮ ಮನಸ್ಥಿತಿ ಒಂದು ಒಳ್ಳೇದಿದ್ರ ಜಗತ್ತಿನೊಳಗ ಪರಿಸ್ಥಿತಿ ಗೆಲ್ತೇವೆ ಅಂತಕ್ಕಂಥ ಮಾತು ಹೇಳ್ಯಾರ.
ಏನಂತ ಹೇಳ್ಯಾರವ? ಹಾ
ಯಾಕ ಪರಿಸ್ಥಿತಿ ಎಲ್ಲರಿಗೆ ಎಲ್ಲಾ ತರ ಪರಿಸ್ಥಿತಿ ಬಂದಾವು.
ಯಾಕೆ ಹೇಳ್ಯಾರ? ಏ ಬರ್ತಾವಲ್ಲ.
ಅಂತ ಪರಿಸ್ಥಿತಿ ಒಳಗ ತಮ್ಮ ಮನಸ್ಥಿತಿ ಶುದ್ಧ ಇಟ್ಟುಕೊಂಡು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ. ಅವ್ರ ಮಾತು ಇವತ್ತಿನ ದಿವಸ ನಾವು ಹೇಳಬೇಕಾಗ್ಯದ.
ಹೌದೌದಲ್ಲ.
ಎಂಥ ಪರಿಸ್ಥಿತಿ ಒಳಗ ಮನಸ್ಥಿತಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದ್ರು ಯಾರು?
ಯಾರವ?
ಶ್ರೀರಾಮಚಂದ್ರ.
ಹಾ ಏನ್ ಮಾಡಿದ?
ಶ್ರೀರಾಮಚಂದ್ರ ಹೆಂಗಪ್ಪ ಅಂತಂದ್ರ, ನಾಳೆಗೆ ಅಯೋಧ್ಯೆ ಗ್ರಾಮದೊಳಗ ಪಟ್ಟಾಭಿಷೇಕ ಮಾಡೋದೈತಿ ಯಾರದು? ಶ್ರೀರಾಮಚಂದ್ರಂದು.
ಹೌದೌದಲ್ಲ.
ಅವಾಗ ತಾಯಿ ಕುಂತಿ ಮನುಷ್ಯನೊಳಗ ವಿಚಾರ ಮಾಡ್ಲಕತ್ತಳು.
ಏನಂತ ಹೇಳಿ?
ಕೈಕಾದೇವಿ ವಿಚಾರ ಮಾಡ್ಲಕತ್ತ ಏನಂತೇಳಿ, ನನ್ನ ಮಗ ಭರತ ಅದಾನ, ಭರತಗ ಪಟ್ಟಾಭಿಷೇಕ ಆಗ್ಬೇಕಾಗ್ಯದ.
ಏನಂತ? ಹಾ
ಈ ಶ್ರೀರಾಮಚಂದ್ರಗ ಆಗಬಾರದು, ಇವನಿಗೆ ಏನರೇ ಮಾಡಿ ವನವಾಸಕ್ಕೆ ಕಳಿಸ್ಬೇಕಂತ ತಿಳ್ಕೊಂಡ ಮರುದಿವಸ ಕೈಕಾದೇವಿ ಹಂಸ ಹುಡಿದಳು.
ಹೌದು
ಅದೇ ಪ್ರಕಾರವಾಗಿ ಶ್ರೀರಾಮಚಂದ್ರ ವನವಾಸ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕಾಯ್ತು.
ಹೌದೌದಲ್ಲ.
ಇಂಥ ಪರಿಸ್ಥಿತಿ ಯಾರಿಗೆ ಬಂತು? ಶ್ರೀರಾಮಚಂದ್ರ.